ನಮಸ್ಕಾರ friends, welcome back to my YouTube channel. ನಾನು ಅಶ್ವಿನಿ. ಫ್ರೆಂಡ್ಸ್, ಯಾರೆಲ್ಲ ನನ್ನ ವೀಡಿಯೋಸ್ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಪ್ಲೀಸ್ ಈ ವಿಡಿಯೋಸ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ಅದ್ರ ಜೊತೆಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ ಪ್ಲೀಸ್ ಫ್ರೆಂಡ್ಸ್. ಹಾಗೆ ನನ್ನ ವೀಡಿಯೋಸ್ಗಳು ನಿಮಗೆ ಬೇಗನೆ ತಲುಪುತ್ತೆ. ಹಾಗೆ ಫ್ರೆಂಡ್ಸ್, ನಾನು ವೀಡಿಯೋಸ್ನೆಲ್ಲ ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟೇ ಆಗೋಯಿತು. ಅಂದರೆ ನಾನು ಹಬ್ಬದ ಕ್ಲೀನ್ ಮಾಡಿ ಗೌರಿ ಗಣೇಶ ಹಬ್ಬಕ್ಕೆ ಕ್ಲೀನಿಂಗ್ ಮಾಡ್ತಾ ಇರೋದನ್ನು ಹಾಕಿದ್ದೀನಿ ಇವಾಗ. ಅಂದರೆ ಇಲ್ಲಿ ಗಣೇಶ ನನಗೆ ವೀಡಿಯೋಸ್ನ ಎಡಿಟ್ ಮಾಡೋದಕ್ಕೆ ಇದು ಬೇಕಲ್ಲ, ವಾಯ್ಸ್ ಓವರ್ ಕೊಡೋದಕ್ಕೆ ಎಲ್ಲ ಆಗ್ತಿರಲಿಲ್ಲ. ಅಂದರೆ ನಮ್ಮ ಮನೆ ಕೆಳಗಡೆನೇ ಗಣೇಶ ಇಟ್ಟಿರೋದ್ರಿಂದ ಫುಲ್ಲು ಸೌಂಡ್ ಅಂದರೆ ಸೌಂಡು, ವಾಯ್ಸ್ ಓವರೆಲ್ಲ ಕೊಡೋಕ್ಕೆ ಆಗ್ತಿರಲಿಲ್ಲ. ಹಾಗಾಗಿ ನನ್ನ ವೀಡಿಯೋಸ್ನ ಸ್ವಲ್ಪ ಲೇಟ್ ಆಯಿತು. ಅದ್ರ ಜೊತೆಗೆ ಮುದ್ದು ಕೂಡ ತುಂಬಾ ಜ್ವರ ಸ್ಟಾರ್ಟ್ ಆಯಿತು. ಏನು ಮಾಡಬೇಕು ಗೊತ್ತಾಗಲಿಲ್ಲ. ಅದಕ್ಕೆ ವೀಡಿಯೋಸ್ನ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಮತ್ತು ಹಬ್ಬಕ್ಕಂತ ಹೇಳಿ ಎಲ್ಲ ಸ್ವಲ್ಪ ಕ್ಲೀನಿಂಗ ನಿನ್ನೆ ಅಂದರೆ ಹಿಂದಿನ ದಿನವೇ ಸ್ವಲ್ಪ ಮಾಡ್ಕೊಂಡಿದ್ದೆ. ಮತ್ತು ತಿರ್ಗಾ ಇನ್ನೊಂದು ದಿನಾನು ಎಲ್ಲ ಮನೆಯೆಲ್ಲ ಫುಲ್ ಕ್ಲೀನ್ ಮಾಡಿಕೊಂಡೆ. ಸೋಫಾದಿಂದ ಹಿಡಿದು ಎಲ್ಲದನ್ನು ಕ್ಲೀನ್ ಮಾಡಿಕೊಂಡೆ. ಮಕ್ಳಿಗೆ ಕೂಡ ರಜೆ ಇತ್ತು. ಹಾಗಾಗಿ ನಾನು ಸ್ವಲ್ಪ ಆರಾಮಾಗಿ ಕೆಲಸ ಎಲ್ಲ ಮಾಡಿಕೊಂಡು ಮನೆ ಕ್ಲೀನಿಂಗ್ ಎಲ್ಲ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮನೆ ಕ್ಲೀನಿಂಗ್ ಎಲ್ಲ ಮಾಡಿಕೊಂಡೆ. ಮಕ್ಕಳು ಕೂಡ ಡಿಸ್ಟರ್ಬ್ ಮಾಡ್ತಾಯಿದ್ರು. ಆದ್ರೂ ಅವ್ರನ್ನ ಹೇಗೋ ಸಂಭಾಳಿಸ್ಕೊಂಡು ಕೆಲಸ ಮಾಡ್ತಾಯಿದ್ದೆ. ಸ್ವಲ್ಪ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡ್ರೆ, ಅಂದರೆ ಹಬ್ಬಕ್ಕಂತಲೇ ಅಲ್ಲ, ಒಂಥರ ಮನೆ ಕ್ಲೀನ್ ಆದಂಗೂ ಆಗಿಬಿಡುತ್ತೆ ಚೆನ್ನಾಗಿ. ಹಾಗಾಗಿ ಎಲ್ಲ ಫುಲ್ ಕ್ಲೀನಾಗಿ ತೆಗೆದ್ಬಿಟ್ಟು ಕ್ಲೀನಾಗಿ ಕೆಲಸ ಮಾಡಿಕೊಂಡ್ರೆ ಚೆನ್ನಾಗಿರುತ್ತಲ್ವ, ಅದಕ್ಕೆ ಎಲ್ಲ ಕ್ಲೀನ್ ಮಾಡ್ಕೋತಿದ್ದೆ. ಅಂದರೆ ಇನ್ನೂ ತುಂಬ ಸಂಜೆ ಎಲ್ಲ ಕೆಲಸ ಇದೆ. ಅಂದರೆ ನಮ್ಮ ಮನೆಯವ್ರ ಮನೆಯಲ್ಲಿ ಗೌರಿ ಹಬ್ಬ ಮಾಡೋದು. ಆದರೆ ಇಲ್ಲಿ ಗೌರಿ ಹಬ್ಬಕ್ಕೆಲ್ಲ ನಮ್ಮ ಮನೆಯವರಿಗೆಲ್ಲ ಲೀವ್ ಇರೋದಿಲ್ಲ, ನಾವು ಮಾತ್ರ ಮಾಡ್ಕೋಬೇಕಾಗುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಗಣೇಶ ಹಬ್ಬ ಮಾಡ್ತೀನಿ. ಗಣೇಶ ಹಬ್ಬಕ್ಕಾದರೆ ಲೀವ್ ಇರುತ್ತೆ. ಹಾಗಾಗಿ ಹಾಗೆ ಮನೆ ಕ್ಲೀನಿಂಗ್ ಎಲ್ಲ ಆದಮೇಲೆ ಒಂದಷ್ಟು ಯೂನಿಫಾರ್ಮ್ಸ್ ಇತ್ತು ನಮ್ಮ ಮನೆಯವ್ರದ್ದು, ಮಕ್ಕಳದ್ದು ಎಲ್ಲ, ಅದನ್ನೆಲ್ಲ ವಾಶ್ ಮಾಡಿ ಹಾಕಿದೆ. ನಂತರ ಒಂದು ಸಾಂಬಾರು ಮಾಡಿಕೊಂಡೆ ನೈಟ್ ಊಟಕ್ಕೆ ಅಂತ ಹೇಳಿಬಿಟ್ಟು ರಸಮ್ ಮಾಡಿಕೊಂಡೆ, ಬೇಗನೆ ಆಗಲಿ ಅಂತ ಹೇಳಿ. ಕೆಲಸ ಇತ್ತಲ್ವ, ಹಾಗಾಗಿ ಸ್ವಲ್ಪ ಆನ್ಲೈನಲ್ಲಿ ನಮ್ಮ ಮನೆಯವರು ಇದನ್ನೆಲ್ಲ ಬೇಕಿತ್ತು, ಆಯಿಲು, ಗೋಧಿ ಹಿಟ್ಟು ಎಲ್ಲ ಬೇಕಿತ್ತು, ತರಿಸ್ಕೊಂಡ್ರು. ಹಾಗೆ ಏನಂದರೆ ಸಂತೂರ್ ಸೋಪ್ದು ನಾವು ಯಾವಾಗಲೂ ಯೂಸ್ ಮಾಡೋದು, ಅದು ಮಿಸ್ಸಾಗಿ 2 ಪ್ಯಾಕ್ನ ಬುಕ್ ಮಾಡಿಬಿಟ್ಟಿದ್ದಾರೆ. ಅದು 2 ಪ್ಯಾಕ್ ಬಂದುಬಿಟ್ಟಿತ್ತು. ಹಾಗೆ ಹೊರಗಡೆ ಗಣೇಶ ಕೂರಿಸೋದಕ್ಕೆ ಅಂತ ಹೇಳಿ ಎಲ್ಲ ಚೆನ್ನಾಗಿ ಡೆಕೋರೇಷನ್ ಮಾಡಿದರು, ಚೆನ್ನಾಗಿ ಕಾಣಿಸ್ತಾ ಇತ್ತು. ಫುಲ್ ರೋಡೆಲ್ಲ ಹಾಕಿಬಿಟ್ಟಿದ್ರು, ಕಲರ್ ಲೈಟ್ಸು ಎಲ್ಲ. ಹಾಗೆ ಎಲ್ಲ ಆಮೇಲೆ ಅಷ್ಟೆಲ್ಲ ಮಾಡ್ಕೊಂಡ್ಬಿಟ್ಟು ನಂತರ ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ನೈಟು ಮಕ್ಕಳೆಲ್ಲ TV ನೋಡ್ಕೊಂಡೆಲ್ಲ ಮಾಡ್ಕೊಂಡು ಕೂತ್ಕೊಂಡಿದ್ರು. ನಾನು ಏನಾದರೂ ಹಬ್ಬಕ್ಕೆ ತಿಂಡಿ ಎಲ್ಲ ಮಾಡಬೇಕಲ್ವ, ಅದಕ್ಕೆ ಏನು ಮಾಡೋದು ಅಂತ ಹಾಗೆ ಕರ್ಜಿಕಾಯಿ ಮತ್ತು ಚಕ್ಕುಲಿ ಮಾಡೋಣ ಅಂತ ಹೇಳಿಬಿಟ್ಟು ಮಾಡ್ಕೊಳೋದಕ್ಕೆ ರೆಡಿ ಮಾಡಿದೆ. ತುಂಬ ಲೇಟೇ ಆಗೋಯ್ತು. ಸ್ವಲ್ಪ ಕೊಬ್ಬರಿ ಇತ್ತು, ಕೊಬ್ಬರಿನ ಕರ್ಜಿಕಾಯಿ ಮಾಡೋದಕ್ಕೆ ಕೊಬ್ಬರಿನ ತುರ್ಕೊಳ್ತಾ ಇದ್ದೆ. ಜಾಸ್ತಿ ತುರಿಯೋದಿಕ್ಕಿತ್ತು, ಹಾಗಾಗಿ ನಮ್ಮ ಮನೆಯವ್ರು ಸ್ವಲ್ಪ ತುರ್ಕೊಡ್ತೀನಿ, ನಿಮಗೆ ಒಬ್ಬಳಿಗೆ ಆಗಲ್ಲ ಅಂತ ಕಷ್ಟ ಆಗುತ್ತೆ ಅಂತೇಳ್ಬಿಟ್ಟು ಅವ್ರು ತುರ್ಕೊಟ್ರು. ಹಾಗೆ ನಾನಿಲ್ಲಿ ಸ್ವಲ್ಪ ಚಕ್ಕುಲಿ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ಒಂದು ಬೌಲಲ್ಲಿ ಒಂದು ಬೌಲು ಆಗೋಷ್ಟು ಚಿರೋಟಿ ರವೆನ ತೊಗೊಂಡಿದ್ದೀನಿ. ಹಾಗೆ ಒಂದು ಅದರಲ್ಲೇ ಅದೇ ಸೇಮ್ ಬೌಲಲ್ಲಿ 2 ಬೌಲ್ ಆಗುವಷ್ಟು ನೀರನ್ನು ಚೆನ್ನಾಗಿ ಕಾಯಿಸ್ಕೊಂಡಿದ್ದೀನಿ. ಆಮೇಲೆ ಆ ಕಾಯಿಸ್ಕೊಂಡಿರುವಂತಹ ನೀರನ್ನು ನಾನು ಚಿರೋಟಿ ರವೆ ತೊಗೊಂಡಿದ್ನಲ್ಲ ಅದಕ್ಕೆ ಹಾಕಿ ಸಣ್ಣ ನಿಧಾನವಾಗಿ ಕಲಿಸ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಸ್ವಲ್ಪ ಹಾಗೆ ಕಲಿಸ್ಕೊಂಬಿಟ್ಟು ಸೈಡಲ್ಲಿ ಮುಚ್ಚಿ ಒಂದು ಅರ್ಧ ಗಂಟೆ ಇಡಬೇಕಾಗುತ್ತೆ ಇದನ್ನು. ರವೆನ ಇಟ್ಬಿಟ್ಟು ಸೈಡಲ್ಲಿ ಹಾಗೆ ಎತ್ತಿಟ್ಟೆ. ಆ ಅರ್ಧ ಗಂಟೆ ಟೈಮಲ್ಲಿ ನಾನು ಕಜ್ಜಿಕಾಯಿ ಮಾಡೋದಕ್ಕೆ ಅಂತ ಹೇಳು ಕೋಟಿಂಗ್ ರೆಡಿ ಮಾಡ್ಕೋಬೇಕಿತ್ತಲ್ವ, ಅದಕ್ಕೆ ಮೈದಾ ಹಿಟ್ಟು ಸ್ವಲ್ಪ ಸ್ವೀಟ್ಸಿಗೆ ಸ್ವಲ್ಪ ಉಪ್ಪು ಹಾಕಬೇಕು ಅಂತಾರಲ್ವ, ಅದಕ್ಕೆ ಸ್ವಲ್ಪ ಉಪ್ಪು ಹಾಗೆ ಅರಿಶಿನ ಪೌಡರ್ನ ಹಾಕಿ ಕಲಿಸ್ಕೋತಾ ಇದ್ದೀನಿ. ಚೆನ್ನಾಗಿ ಕಲಿಸ್ಕೋಬೇಕು ಇದನ್ನು. ಹಾಗೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನೀರು ಹಾಕ್ಕೊಂಡು ಕಲಿಸ್ಕೊಂಡು ಚಪಾತಿ ಹಿಟ್ಟಿಗೆ ಅದಕ್ಕೆ ನಾವು ಕಲಿಸ್ಕೋಬೇಕಾಗುತ್ತೆ. ಅರಿಶಿನ ಹಾಕೋದ್ರಿಂದ ಕಲರ್ ಚೆನ್ನಾಗಿ ಬರುತ್ತೆ ಅಂತೇಳಿ ಅಷ್ಟೇ. ನೋಡಿ, ಈ ಹದಕ್ಕೆ ಕಲಿಸ್ಕೊಬೇಕಾಗುತ್ತೆ. ಲಾಸ್ಟಲ್ಲಿ ಕೆಲವೊಬ್ಬರು ಆಯಿಲ್ ಹಾಕಿ ಕಲಿಸ್ಕೊಳ್ತಾರೆ, ನಾನೇನು ಆಯಿಲ್ ಹಾಕ್ಕೊಂಡಿಲ್ಲ, ಹಾಗೆ ಡ್ರೈ ಆಗಿ ಮಾಡ್ಕೊಂಡಿದ್ದೀನಿ. ನೋಡಿ, ಇಷ್ಟು ಸ್ಮೂತಾಗಿದ್ದರೆ ಸಾಕಾಗುತ್ತೆ. ಅದನ್ನು ಕೂಡ ಮುಚ್ಚಿ ಸ್ವಲ್ಪ ಹೊತ್ತು ಇಟ್ಟಿದ್ದೀನಿ. ಆಮೇಲೆ ಅಷ್ಟೊತ್ತಿಗಾಗಲೇ ಒಂದು ಅರ್ಧ ಗಂಟೆ ಆಗ್ತಾ ಬಂದಿತ್ತು. ಆಮೇಲೆ ಚಿರೋಟಿ ರವೆದು ನೀರು ಹಾಕಿ, ಬಿಸಿ ನೀರು ಹಾಕಿ ಕಲಸಿ ಇಟ್ಟಿದ್ದೆ ಅಲ್ವ, ಇನ್ನೊಂದು ಸ್ವಲ್ಪ ಕೈ ಹಾಕಿ ಸ್ವಲ್ಪ ಉಂಡೆ ಉಂಡೆ ಥರ ಆಗಿರುತ್ತೆ ಅದು ನೀರು ಹಾಕಿದಾಗ, ಬಿಸಿ ನೀರು ಹಾಕಿದಾಗ. ಹಾಗಾಗಿ ಅದನ್ನು ಇನ್ನೊಂದು ಸ್ವಲ್ಪ ನೀಟಾಗಿ ಉಂಡೆಗಳಿರದ ಹಾಗೆ ಕಲಿಸ್ಕೋಬೇಕು. ಆಮೇಲೆ ನಾನು ಇಷ್ಟು ದೊಡ್ಡದೊಂದು ಗ್ಲಾಸ್ ತೊಗೊಂಡಿದ್ದೀನಿ. ಆ ಗ್ಲಾಸಲ್ಲಿ ಒಂದು 3 ಗ್ಲಾಸ್ ಆಗುವಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. 1 ಗ್ಲಾಸ್ ಆಗುವಷ್ಟು ಹುರಿಗಡಲೆನ ತೊಗೊಂಡು, ಹುರಿಗಡಲೆ ಪೌಡರ್ನ ತೊಗೊಂಡು ಹಾಕಿದ್ದೀನಿ. ಆಮೇಲೆ ಅದಕ್ಕೆ ನಾನು ಸ್ವಲ್ಪ ಬಿಳಿ ಎಳ್ಳನ್ನು ತೊಗೊಂಡು ಒಂದು ಅರ್ಧ ಬೌಲ್ ಆಗುವಷ್ಟು ಬಿಳಿ ಎಳ್ಳನ್ನು ತೊಗೊಂಡ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೋತಿದ್ದೀನಿ ಡ್ರೈ ಆಗಿ. ಅದು ಚಟಪಟ ಅಂತ ಸೌಂಡ್ ಆಗುವಾಗ ತೆಗೆದ್ರೆ ಆಯಿತು. ಅದನ್ನು ತೆಗೆದುಬಿಟ್ಟು ಮತ್ತೆ ಆ ಹಿಟ್ಟಿಗೆ ಹಾಕ್ಕೊಂಡು ನಂತರ ಅದೇ ಬೌಲಲ್ಲಿ ಒಂದು ಅರ್ಧ ಬೌಲ್ ಆಗುವಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಆ ಜೀರಿಗೆನೂ ಕೂಡ ಸೇಮ್ ಅದೇ ಥರ ಡ್ರೈ ಆಗಿ ಫ್ರೈ ಮಾಡ್ಕೊಂಬಿಟ್ಟು ಅದು ಚಟ ಚಟ ಅನ್ಬೇಕಾದ್ರೆ ತೆಗೆದು ಇದಕ್ಕೆ ಹಿಟ್ಟಿಗೆ ಹಾಕಿದ್ರಾಯಿತು. ಆಮೇಲೆ ಒಂದು ಚಿಕ್ಕ ಸ್ಪೂನಲ್ಲಿ 3 ಸ್ಪೂನ್ ಆಗೋಷ್ಟು ಖಾರದ ಪುಡಿನ ಹಾಕ್ಕೊಂಡಿದ್ದೀನಿ. ಆದರೆ ಚಕ್ಲಿ ಖಾರ ಖಾರವಾಗಿದ್ದರೆ ತಿನ್ನೋದಕ್ಕೆ ಚೆನ್ನಾಗಿರುತ್ತಲ್ವ, ಹಾಗಾಗಿ ಟೇಸ್ಟಿಗೆ ತಕ್ಕನಾಗಿ ಉಪ್ಪನ್ನು ಹಾಕ್ಕೊಂಡು ನೀಟಾಗಿ ಕಲಿಸ್ಕೊತಿದ್ದೀನಿ. ಒಬ್ಬೊಬ್ಬರು ಇದಕ್ಕೆ ಅಜ್ವಾನ ಹಾಕೋತಾರೆ ಅಥವಾ ಸೋಡಾ ಹಾಕೋತಾರೆ, ಈ ಥರ ಎಲ್ಲ ಹಾಕೋತಾರೆ. ನಾನು ಏನೂ ಹಾಕ್ಕೊಂಡಿಲ್ಲ, ಇಷ್ಟೇ ಸಾಕಾಗುತ್ತೆ ಅಂದ್ಕೊಂಡು ಇಷ್ಟೇ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗೇ ಬಂತು ಕೂಡ.
ಹಾಗೆ ನೀಟಾಗಿ ಎಲ್ಲ ಕಲಿಸ್ಕೊಂಡು ಒಂದು ಒಗ್ಗರಣೆ ಬೌಲ್ ಇರುತ್ತಲ್ಲ, ಅದರಲ್ಲಿ ಒಂದು ಅರ್ಧ ಆಗುವಷ್ಟು ಎಣ್ಣೆನ ಅದು ಬಿಸಿ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಬಿಸಿ ಮಾಡಿಕೊಂಡು ಇವಾಗ ಈ ಹಿಟ್ಟು ಎಲ್ಲ ಮಿಕ್ಸ್ ಮಾಡಿರುವಂಥ ಹಿಟ್ಟಿಗೆ ಹಾಕಿದೆ. ಹಾಕಿಬಿಟ್ಟು ಅದು ಬಿಸಿ ಇರುತ್ತಲ್ಲ, ಕಲ್ಸೋಕ್ಕಾಗಲ್ಲ ತಕ್ಷಣ, ಅದಕ್ಕೆ ಒಂದು ಸ್ಪೂನ್ ತೊಗೊಂಡ್ಬಿಟ್ಟು ನೀಟಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಹಿಟ್ಟನ್ನೆಲ್ಲ. ಆಮೇಲೆ ನಿಧಾನವಾಗಿ ಕೈಯಲ್ಲಿ ಅದು ಸ್ವಲ್ಪ ತಣ್ಣಗಾಗ್ತಿದ್ದಂಗೆ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಇಷ್ಟು ಚೆನ್ನಾಗಿ ಸ್ಮೂತಾಗಿ ಮಿಕ್ಸ್ ಮಾಡ್ಕೋಬೇಕು, ಎಲ್ಲ ಕಡೆ ಹರಡಬೇಕು. ಇದು ಏನಂದರೆ ಚಿರೋಟಿ ರವೆದು ಇತ್ತಲ್ವ, ಅದು ಕೂಡ ಎಲ್ಲ ನೀಟಾಗೆಲ್ಲ ಈ ಹಿಟ್ಟಿನ ಜೊತೆ ಮಿಕ್ಸ್ ಆಗಬೇಕು. ಆವಾಗ ನೋಡಿ ಈ ಥರ ಬರುತ್ತೆ. ನೋಡಿ, ಆ ಥರ ಹಿಟ್ಟನ್ನು ಉಂಡೆ ಕಟ್ಟಿದರೆ ಈ ಥರ ಉಂಡೆ ಆಗಿ ಬರಬೇಕು ಆ ಥರ. ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ತಾ ನೀರು ಹಾಕ್ಕೊಳ್ತಾ ಚೆನ್ನಾಗಿ ಕಲಿಸ್ಬೇಕು. ಕಲಸಿ ನೋಡಿ ಈ ಹದಕ್ಕೆ ಬಂದರೆ ಅದು ಚೆನ್ನಾಗಾಗುತ್ತೆ. ತೀರಾ ತೆಳುವಾಗೂ ಆಗಬಾರ್ದು, ಯಾಕಂದರೆ ಚಕ್ಲಿ ಮಾಡುವಾಗ ಆಯಿಲ್ ಫುಲ್ಲು ಹೀರ್ಕೊಂಡ್ಬಿಡುತ್ತೆ. ತೀರಾ ಗಟ್ಟಿ ಆದ್ರೂ ಚಕ್ಲಿ ಫುಲ್ಲು ಗಟ್ಟಿಯಾಗಿಬಿಡುತ್ತೆ. ಹಾಗಾಗಿ ಇಷ್ಟೆಲ್ಲ ಮಾಡಬೇಕಾದ್ರೆ ನಮ್ಮ ಮನೆಯವ್ರ ಪಾಪ ಇಷ್ಟೊಂದು ಕೊಬ್ಬರಿನ ತುರಿದ್ಕೊಟ್ರು. ಆಮೇಲೆ ಇದಕ್ಕೆ ನಾನು ಒಂದೆರಡು ಬೌಲ್ ಆಗೋಷ್ಟು ಸಕ್ಕರೆನ ಹಾಕ್ಕೊಂಡೆ. ಹಾಕ್ಕೊಂಬಿಟ್ಟು ಆಮೇಲೆ ಇದಕ್ಕೆ ಕಪ್ಪು ಎರಳು ಬರುತ್ತಲ್ವ, ಅದನ್ನು ಸೇಮ್ ಇದೇ ಥರ ಡ್ರೈಯಾಗಿ ಫ್ರೈ ಮಾಡಿಕೊಂಡು ಚಟಪಟ ಅನ್ಬೇಕಾದ್ರೆ ತೆಗೆದ್ಬಿಟ್ಟು ಇದಕ್ಕೆ ಹಾಕ್ಕೊಂಡು ನೆಕ್ಸ್ಟು ಸ್ವಲ್ಪ ಗಸಗಸೆನೂ ಕೂಡ ಅದು ಸೇಮ್ ಸ್ವಲ್ಪ ಫ್ರೈ ಮಾಡಿಬಿಟ್ಟು ಇದಕ್ಕೆ ಮಿಕ್ಸ್ ಮಾಡಿಕೊಂಡು ಲಾಸ್ಟಲ್ಲಿ ಏಲಕ್ಕಿ ಪೌಡರ್ನು ಕೂಡ ಹಾಕಿ ಮಿಕ್ಸ್ ಮಾಡಿ ಇಟ್ಕೋಬೇಕು. ಆಮೇಲೆ ಇದು ಚಕ್ಲಿಗಲ್ಲ, ಇದು ಕಜ್ಜಿಕಾಯಿ ಮಾಡೋದಕ್ಕೆ ಕೊಬ್ಬರಿ ತುರಿದು. ಆಮೇಲೆ ನಾನು ಎಲ್ಲ ಮುಚ್ಚಿಟ್ಟಿದ್ದೆ ಅಲ್ವಾ, ಮುಚ್ಚಿಟ್ಟು ಅದನ್ನು ಅಂದರೆ ಮೈದಾ ಹಿಟ್ಟು ಕಲಸಿಟ್ಟಿದ್ನಲ್ಲ, ಅದನ್ನು ತಗೊಂಡು ಕಜ್ಜಿಕಾಯಿ ಮಾಡ್ಕೊಳ್ಳೋದಕ್ಕೆ ಅಂತ ರೆಡಿ ಮಾಡ್ಕೊಳ್ತಿದ್ದೀನಿ. ನಮಗೆ ಎಷ್ಟು ದಪ್ಪ ಉಂಡೆ ಬೇಕು ಅಂದರೆ ಚಪಾತಿ ಹದಕ್ಕೆ ಉಜ್ಕೋಬೇಕಲ್ವ, ನಮಗೆ ಎಷ್ಟು ಬೇಕೋ ಅಷ್ಟೊಂದು ತೊಗೊಂಡು ಉಜ್ಕೊಂಡ್ರೆ ಆಯಿತು. ನಾನೊಂದು ಸ್ವಲ್ಪ ದಪ್ಪ ಮೀಡಿಯಮ್ ಆಗಿರುವಂಥ ಒಂದು ಚಪಾತಿ ಹಿಟ್ಟಿನಷ್ಟು ದೊಡ್ಡ ಉಂಡೆ ತೊಗೊಂಡ್ಬಿಟ್ಟು ಸ್ವಲ್ಪ ದಪ್ಪ ಉಜ್ಕೊಂಡ್ಬಿಟ್ಟು ಅದರಲ್ಲಿ ಒಂದೆರಡು ಅಲ್ಲ ಆಗೋ ಥರ ಮಾಡ್ಕೋತೀನಿ. ನೀಟಾಗಿ ಚಪಾತಿ ಎಷ್ಟು ದೊಡ್ಡ ಮಾಡಿಕೊಂಡು ಒಂದೆರಡೆರಡು ಆಗೋ ಥರ ಮಾಡ್ಕೋತೀನಿ. ಹೀಗೆ ಸ್ಮೂತಾಗಿ ಉಜ್ಕೋಬೇಕಾಗುತ್ತೆ, ಅಂದರೆ ಸ್ವಲ್ಪ ತೆಳುವಾಗೆ ಉಜ್ಕೋಬೇಕಾಗುತ್ತೆ. ಯಾಕಂದರೆ ಇದು ಸ್ವಲ್ಪ ಗೋಧಿ ಹಿಟ್ಟಿನ ಥರ ಅಲ್ಲ, ಈ ಮೈದಾ ಹಿಟ್ಟು ನಾವು ಎಷ್ಟು ಉಜ್ಜಿದ್ರೂ ಮತ್ತೆ ಹಿಂದೆ ಹಿಂದೆ ಬರ್ತಾ ಇರುತ್ತೆ. ಸ್ವಲ್ಪ ನಿಧಾನವಾಗಿ ಉಜ್ಕೋಬೇಕಾಗುತ್ತೆ. ಇಲ್ಲಾಂದರೆ ನೋಡಿ ಇದು ಸ್ಮೂತಾಗಿ ಉಜ್ಜಲಿಲ್ಲ ಅಂದರೆ ಅದು ಫುಲ್ ಹಿಂದೆ ಬರ್ತಾ ಇರುತ್ತೆ. ನಿಧಾನವಾಗಿ ಉಜ್ಕೊಂಡು ಆಮೇಲೆ ಇದ್ರದ್ದು ಅಚ್ಚು ಬರುತ್ತಲ್ವ, ಅಚ್ಚು ಅಂತೀವಿ ನಾವು, ಅಚ್ಚು ಬರುತ್ತಲ್ವ, ಈ ಥರಕ್ಕೆ ಹಾಕ್ಕೊಂಬಿಟ್ಟು ಅದ್ರ ಮಧ್ಯ ಮಿಕ್ಸ್ ಮಾಡಿಟ್ಕೊಂಡಿರುವಂಥ ಕೊಬ್ಬರಿನ ಹುಡಿ ಎಲ್ಲ ಇದೆಯಲ್ವ, ಸಕ್ಕರೆ ಕೊಬ್ಬರಿ ಎಲ್ಲ ಹಾಕಿರುವಂಥದ್ದು, ಇದನ್ನು ನಮಗೆ ಅದು ಎಷ್ಟು ಬೇಕು ನೋಡಿಕೊಂಡು ಅಷ್ಟು ಹಾಕ್ಕೊಂಡು ಸ್ವಲ್ಪ ಮಧ್ಯ ಮಧ್ಯ ಎಲ್ಲ ಸೇರಿಸ್ಕೊಂಬಿಟ್ಟು, ಅಂದರೆ ಅದು ನಾವು ಫೋಲ್ಡ್ ಮಾಡಿ ಟೈಟಾಗಿ ಮುಚ್ಚುವಾಗ ಆ ಮಧ್ಯದಲ್ಲಿ ಸಿಕ್ಕಾಕೊಂಬಿಟ್ರೆ ನಾವು ಆಯಿಲಲ್ಲಿ ಬಿಟ್ಟಾಗ ಅದು ಓಪನ್ ಆಗಿಬಿಡುತ್ತೆ. ಹಾಗಾಗಿ ಓಪನ್ ಆಗಬಾರ್ದಲ್ವ, ಅದಕ್ಕೆ ಸ್ವಲ್ಪ ಮಧ್ಯಕ್ಕೆ ಸೇರಿಸ್ಕೊಂಬಿಟ್ಟು ಅದನ್ನು ಗಟ್ಟಿಯಾಗಿ ಪ್ರೆಸ್ ಮಾಡಿ ಆಮೇಲೆ ನಿಧಾನವಾಗಿ ತೆಗಿಬೇಕಾಗುತ್ತೆ. ಚೆನ್ನಾಗಿ ಬರುತ್ತೆ. ನಾನು ಆವಾಗ ಯಾವಾಗಲೂ ಗೌರಿ ಹಬ್ಬ ಟೈಮಲ್ಲಿ ಮಾಡೋದೇ ಜಾಸ್ತಿ, ಬೇರೆ ಟೈಮಲ್ಲಿ ಯಾವುದಾಗ್ಲೂ ಮಾಡೋದು ಕಡಿಮೆ. ಬಟ್ ತುಂಬ ಚೆನ್ನಾಗಿ ಬರುತ್ತೆ ಈ ಥರ ಮಾಡೋದ್ರಿಂದ. ನೋಡಿ, ಈ ಥರ ಬಂತು ಶೇಪೆಲ್ಲ. ಬೇರೆ ಬೇರೆ ಥರ ಇರೋ ಡಿಸೈನ್ ಇರುವಂಥದ್ದು ಇದ್ದಾವೆ. ಅಂದರೆ ಈ ಥರ ಶೇಪಲ್ಲಿ ಮಾಡಿದ್ರೇ ಕರ್ಜಿಕಾಯಿ ಅನ್ನೋ ಥರ ಮನಸ್ಸು. ಹಾಗಾಗಿ ಹಾಗೆ ನಾನೊಂದು ಸ್ವಲ್ಪ ಮಾಡಿಕೊಂಡೆ. ಎಲ್ಲ ನೋಡಿ, ಹೀಗೆ ಒಂದೊಂದೇ ಒಂದೊಂದೇ ನಿಧಾನವಾಗಿ ಬಿಡಬೇಕಾಗುತ್ತೆ ಆಯಿಲಲ್ಲಿ. ಆಯಿಲ್ ಬಿಸಿ ಆಗ್ತಿದ್ದಂಗೆ ಆಮೇಲೆ ನಿಧಾನವಾಗಿ ಒಂದೊಂದೇ ಈ ಥರ ತಿರ್ಸಿ ಹಾಕ್ಕೋಬೇಕು. ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ಈ ಥರ ಕಲರ್ ಬಂದ ಮೇಲೆ ನಿಧಾನವಾಗಿ ಒಂದೊಂದೇ ತಗೋಬೇಕಾಗುತ್ತೆ. ಚೆನ್ನಾಗಿ ಬೆಂದಿರುತ್ತೆ. ಅಂದರೆ ಹೈ ಫ್ಲೇಮಲ್ಲಿ ಇಟ್ಕೋಬಾರ್ದು, ಮೀಡಿಯಮ್ ಉರಿ ಇರಬೇಕು. ಎಷ್ಟು ಚೆನ್ನಾಗಿ ಬಂದಿದೆ ಇದೆಲ್ಲ, ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ನಾನೇನು ಮಾಡಿದೆ, ಸ್ವಲ್ಪ ನೋಡಿ ಇನ್ನು ಮಿಕ್ಕಿದ್ದು ಒಂದು ಸ್ವಲ್ಪ ಇವಾಗ ಬಿಟ್ಕೊಂಡೆ. ಮತ್ತು ಒಂದು ಸ್ವಲ್ಪ ಮಾಡ್ಕೊಂಬಿಟ್ಟು ಇನ್ನೊಂದು ಸ್ವಲ್ಪ ಮತ್ತೆ ಮಾಡೋಣ ಅಂತೇಳ್ಬಿಟ್ಟು, ಅಂದರೆ ಒಂದು ಸ್ವಲ್ಪ ದೇವರಿಗೆಲ್ಲ ಎತ್ತಿಟ್ಬಿಟ್ಟು ಇನ್ನು ಮಿಕ್ಕಿದ್ದೆಲ್ಲ ನಮ್ಮ ಮನೆಯವ್ರಿಗೆ ತೋರಿಸ್ದೆ, ಇದು ಹೇಗೆ ಟೇಸ್ಟ್ ಆಗಿದೆ ಅಥವಾ ಅದಕ್ಕೇನಾದರೂ ಮಿಕ್ಸ್ ಮಾಡಬೇಕಾ ಇನ್ನು ಅಂತೇಳ್ಬಿಟ್ಟು. ಬಟ್ ಅವರೆಲ್ಲ ನೋಡಿ ಟೇಸ್ಟ್ ಚೆನ್ನಾಗಿದೆ ಅಂತ ಅಂದಮೇಲೆ ನಾನೇನು ಮಿಕ್ಸ್ ಮಾಡೋಕ್ಕೆ ಹೋಗಲಿಲ್ಲ. ಹಾಗೆಯೇ ಎಲ್ಲ ಡೈರೆಕ್ಟಾಗಿ ಮಾಡ್ಕೊಂಡು ಹೋದೆ. ಹಾಗೆ ಚಕ್ಕುಲಿ ಒಂದು ಸ್ವಲ್ಪ ಚಕ್ಕುಲಿ ಮಾಡ್ಕೊಂಡು ಬಿಡೋಣ ಅಂತ ಹೇಳಿಬಿಟ್ಟು ಚಕ್ಕುಲಿ ಒರಳನ್ನು ತೊಗೊಂಡು ನಾನು ಅದಕ್ಕೆಲ್ಲ ಸ್ವಲ್ಪ ಆಯಿಲ್ನ ಹಚ್ಚಿಬಿಟ್ಟು, ನಮಗೆ ಹಿಟ್ಟು ಎಷ್ಟು ಬೇಕು ಅಂತ ಕಲಸಿಟ್ಟಿರುವಂಥ ಹಿಟ್ಟಿತ್ತಲ್ವ ಚಕ್ಕುಲಿ ಹಿಟ್ಟು, ಅದು ಎಷ್ಟು ಬೇಕು ನೋಡಿಕೊಂಡು ಹಾಕ್ಕೊಂಡು ನಿಧಾನವಾಗಿ ಕಾದಿರುವಂಥ ಎಣ್ಣೆ ಕಾದಿತ್ತಲ್ವ, ಸೇಮು ಕಜ್ಜಿಕಾಯಿ ಮಾಡಿರುವಂಥ ಆಯಿಲ್ ಇತ್ತಲ್ವ, ಅದಕ್ಕೇ ನಾನು ಎಲ್ಲ ಒಟ್ಟಿಗೆ ಒಂದೇ ಕಡೆ ಮಾಡ್ಕೊಂಬಿಟ್ಟೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ. ನನಗೆ ಈ ಒರಳಿದೆಯಲ್ಲ, ಇದರಲ್ಲಿ ಮಾಡಿದ್ರೆ ಏನೋ ಒಂಥರ ಸಮಾಧಾನ. ನನಗೆ ಎಣ್ಣೆಲಿ ಬಿಡೋಕ್ಕೆ ಚೆನ್ನಾಗಿ ಅನಿಸುತ್ತೆ ಇದರಲ್ಲಿ, ಹಾಗಾಗಿ ನಾನು ಇದರಲ್ಲೇ ಮಾಡ್ಕೋತೀನಿ ಯಾವಾಗಲೂ. ನೋಡಿ ಎಷ್ಟು ಚೆನ್ನಾಗಿ ರೌಂಡಾಗಿ ಬಂತು. ಬಟ್ ನಾನಿಲ್ಲಿ ರೌಂಡ್ ಶೇಪಲ್ಲಿ ಬಿಟ್ಟಿದ್ದೀನಿ. ಆದರೆ ಅಂದರೆ ನಾನು ಇದನ್ನೆಲ್ಲ ಕಟ್ ಮಾಡ್ಕೊತೀನಿ ಉದ್ದ ಉದ್ದಕ್ಕೆ ಹಾಗೇ. ಹಾಗಾಗಿ ಆದರೆ ಬಿಡೋದಕ್ಕೆ ಚೆನ್ನಾಗಾಗುತ್ತೆ ಈ ಥರ. ನೋಡಿ, ಈ ಥರ ಚೆನ್ನಾಗಿ ಸ್ವಲ್ಪ ಬೆಂದಿದ ನಂತರ ಮತ್ತೆ ತಿರುಗಿಸಿ ಹಾಕಿ ಬೇಯಿಸ್ಕೋಬೇಕಾಗುತ್ತೆ. ಈ ಥರ ಸ್ವಲ್ಪ ಕೆಂಪೆಲ್ಲ ಆದಮೇಲೆ ತೆಗೆದ್ರೆ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಕರ್ಜಿಕಾಯಿನೂ ತುಂಬಾ ಚೆನ್ನಾಗಿ ಬಂದಿತ್ತು, ಹಾಗೆ ಚಕ್ಕುಲಿನೂ ಚೆನ್ನಾಗಿ ಬಂದಿತ್ತು. ಅಷ್ಟೊತ್ತಿಗಾಗಲೇ ಒಂದು ಸ್ವಲ್ಪ ಮಾಡ್ತಿದ್ದಂಗೆ ಆಚೆ ಕಡೆಗೆ ಫುಲ್ ಪಟಾಕಿ ಹೊಡಿತಾಯಿದ್ರು. ಏನು ಸೌಂಡು ಅಂತ ನೋಡಿದರೆ ಸಂಜೆನೇ ನೈಟ್ 11 o'clock ಆಗಿತ್ತು ಅನಿಸುತ್ತೆ. ಆವಾಗಲೇ ಗಣೇಶನ ತೊಗೊಂಡು ಬಂದರು. ಮತ್ತು ತೊಗೊಂಡು ಬಂದ್ರಲ್ವ, ಅದಕ್ಕೆ ಒಳಗಡೆ ಇಸ್ಕೊಳ್ಳೋಕ್ಕೆಲ್ಲ ಪೂಜೆ ಎಲ್ಲ ಮಾಡಿ ಪಟಾಕಿ ಎಲ್ಲ ಹೊಡೆದು ಒಳಗಡೆ ಇಸ್ಕೊಳ್ಳೋದಕ್ಕೆ ಅಂತ ರೆಡಿ ಮಾಡಿದ್ರು. ಮುಖ ಎಲ್ಲ ಮುಚ್ಚಿಬಿಟ್ಟಿದ್ರು. ಆಚೆ ಕಡೆ ಹೋಗಿ ಕೂಡ ನಾವು ನೋಡಿದ್ವಿ, ಚೆನ್ನಾಗಿತ್ತು. ಅಂದರೆ ಗಣೇಶ ಮುಖ ಕಾಣಿಸ್ಲಿಲ್ಲ ಅಷ್ಟೇ. ನೋಡಿ, ಇಷ್ಟು ಕರ್ಜಿಕಾಯಿ ಆಯಿತು, ಇಷ್ಟು ಚಕ್ಕುಲಿ ಆಯಿತು. ಇಷ್ಟು ಮಾಡಿ ಮಲಗುವಾಗ ತುಂಬಾ ಲೇಟ್ ಆಗಿಬಿಟ್ಟಿತ್ತು, ಇಷ್ಟೊಂದು ಆಗೋಯಿತು. ತುಂಬ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ನೋಡಿ ಟೈಮ್ ಎಷ್ಟಾಗಿದೆ ಅಂತ, 2:21 ಆಗಿಬಿಟ್ಟಿತ್ತು. ಚಕ್ಕುಲಿ ಅಂತೂ ಬಾಯಲ್ಲಿಟ್ಟರೆ ಕರ್ಗೋ ಥರ ತುಂಬಾ ಚೆನ್ನಾಗಿ ಬಂದಿತ್ತು. ನಂಗೆ ನಮ್ಮ ಮನೆಯವ್ರು ಚೆನ್ನಾಗಾಗಿದೆ ಅಂದರೆ ಖುಷಿ ಆಯಿತು. ಹಾಗೆ ಈ ವಿಡಿಯೋಸ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ ಫ್ರೆಂಡ್ಸ್.